ಎಲ್ಲರಿಗೂ ನಮಸ್ತೆ. ನನ್ನ ಯೂಟ್ಯೂಬ್ ಚಾನಲಲ್ಲಿ ಬದಲಾದ ಬದುಕು ಸೀರೀಸ್ನಲ್ಲಿ ಸರ್ವಸಮೃದ್ಧಿ ಕಾರ್ಯಕ್ರಮದ ಮೂಲಕ ತನ್ನ ಬದುಕಿನಲ್ಲಿ ಪ್ರಯೋಜನ ಪಡ್ಕೊ ಪಡೆದುಕೊಂಡ ಬಹಳಷ್ಟು ಜನರ ಅನಿಸಿಕೆಗಳನ್ನ ಕೇಳ್ತಾ ಇದ್ವಿ. ಬಹಳ ದಿವಸಗಳ ನಂತರ ಇವತ್ತು ಅಂಥದ್ದು ನಮಗೊಂದು ಅವಕಾಶ ಸಿಕ್ಕಿದೆ. ನಮ್ಮ ಜೊತೆಗೆ ಸಾಯಿ ಕೀರ್ತನ್ ಅವರಿದ್ದಾರೆ. ನಮಸ್ತೆ ಸಾಯಿ ಕೀರ್ತನ್ ಅವರೇ.
ಜೈ ಗುರುದೇವ್.
ಜೈ ಗುರುದೇವ್. ಸಾಯಿ ಕೀರ್ತನ್ ಅವರು ಕೂಡ ಯೂಟ್ಯೂಬರು ಪ್ಲಸ್ ಬಿಸ್ನೆಸ್ ಮ್ಯಾನೇಜರ್ ಕೂಡ ಹೌದು. ಅವರ ಅನಿಸಿಕೆಗಳನ್ನ ಕೇಳೋಣ. ಆ ಸಾಯಿ ಕೀರ್ತನ್, ನೀವು ಆ ಎಲ್ಲಿ ಇರೋದು, ಏನ್ ಜಾಬ್ ಮಾಡೋದು, ಮತ್ತೆ ನೀವು ಯಾವಾಗ ಸರ್ವಸಮೃದ್ಧಿ ಬಗ್ಗೆ ನಿಮ್ಗೆ ಅಟ್ರಾಕ್ಷನ್ ಆಯ್ತು, ಹೇಗೆ ಸೇರ್ಕೊಂಡ್ರಿ, ಅದೆಲ್ಲ ಸ್ವಲ್ಪ ಶೇರ್ ಮಾಡ್ಬೋದಾ?
ಶೂರ್, ಖಂಡಿತ ಗುರುಜಿ.
ಹಾ.
ನಾನು ಚಂಡೀಗಢಲ್ಲಿ ಇದ್ದೆ ಲಾಸ್ಟ್ ಇಯರ್ ತನಕ.
ಹ್ಮ್
ಸುಮಾರು ಏಳು ವರ್ಷ ನಾನು ಚಂಡೀಗಢಲ್ಲಿ ಕೆಲಸ ಮಾಡ್ತಾ ಇದ್ದೆ. ನಾವು ಒಂದು ಕನ್ಸಲ್ಟೆನ್ಸಿ ಬಿಸ್ನೆಸ್ ಅಲ್ಲಿ ಇದ್ದೀನಿ.
ಹ್ಮ್
ಅದರಲ್ಲಿ ನಾವು ಟ್ರೈನಿಂಗ್ಸ್ ಎಲ್ಲ ಮಾಡ್ತೀವಿ ಶಾಲೆಗಳಲ್ಲಿ, ಕಾಲೇಜಸ್ಗಳಿಗೆಲ್ಲ.
ಹ್ಮ್ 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 ಹ್ಮ್
ಹಾಗೆ ನಾನು ಯೂಟ್ಯೂಬರ್ ಕೂಡ ಹೌದು, ಯಾಕಂದ್ರೆ ಟ್ರಾವೆಲ್ ನಂದು ಹೆಂಗೂ ಜಾಸ್ತಿ ಇರುತ್ತೆ. ಹಾಗಾಗಿ ನಾನು ಕನ್ನಡದಲ್ಲಿ ಟ್ರಾವೆಲ್ ವ್ಲಾಗ್ಸ್ ಅನ್ನ ಮಾಡ್ತಾ ಇದ್ದೀನಿ.
ಓಕೆ.
ಹಾಗೆ ನಾವು ನಮ್ಮ ಟ್ರೈನಿಂಗ್ಗೋಸ್ಕರ ನಾನು ಒಂದ್ಸಲ ಇಲ್ಲಿ ಚೆನ್ನೈಗೆ ಹೋಗಿದ್ದೆ.
ಹ್ಮ್
ಅವಾಗ ಗುರೂಜಿ ಅವರು ಅದೇ ಇವೆಂಟ್ ಬಂದಿದ್ರು. ಅಲ್ಲಿ ಸಿದ್ಧಾರ್ಥ್ ರಾಜಶೇಖರ್ ಅವರ ಪ್ಲಾಟ್ಫಾರ್ಮ್ ಅಲ್ಲಿ ಅವಾರ್ಡ್ ಸ್ವೀಕಾರ ಅವಾರ್ಡ್ ಸ್ವೀಕರಿಸೋದನ್ನ ನೋಡಿದೆ ನಾನು ಗುರೂಜಿ ಅವ್ರನ್ನ.
ಹ್ಮ್
ಸೊ ಕನ್ನಡದವರೇ ಅಂತ ಗೊತ್ತಾಯ್ತು. ಹಾಗಾಗಿ ಅಲ್ಲಿ ನಾನು ಗುರೂಜಿ ಬಗ್ಗೆ ತಿಳ್ಕೊಂಡಿದ್ದು. ಆ ಗುರೂಜಿ ಅವ್ರು ಏನ್ ಮಾಡ್ತಾ ಇದಾರೆ ನೋಡೋಣ ಅಂತ ಹೇಳಿ ಆನ್ಲೈನ್ ಅಲ್ಲಿ ಚೆಕ್ ಮಾಡಿದೆ. ಸೊ ಆನ್ಲೈನ್ ಅಲ್ಲಿ ಚೆಕ್ ಮಾಡಿದಾಗ ಕೋರ್ಸಸ್ಗಳು ಮತ್ತೆ ಯೋಗ ನಿದ್ರೆ ಈ ರೀತಿಯ ಒಂದು ಸಬ್ಜೆಕ್ಟ್ ನಂಗೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿತ್ತು. ಸೊ ಇದನ್ನ ಸೇರ್ಕೊಳ್ಳೋಣ ಅಂತ ಹೇಳಿ ಆವಾಗ ನಾನು ಗುರೂಜಿ ಜೊತೆ ಸೇರ್ಕೊಂಡಿದ್ದು. ಸೊ ಹೀಗೆ ನನಗೆ ಗುರೂಜಿ ಸಿಕ್ಕಿದ್ದು.
ನೈಸ್. ಹಾ ಹಾ thank you. So ಅಂದ್ರೆ ನೀವು ಸರ್ವಸಮೃದ್ಧಿ ಕಾರ್ಯಕ್ರಮದ ಒಳಗಡೆ ಬರುವಾಗ ನೀವು ಸುಮಾರಾಗಿ ಯಾವ ತರ ಎಕ್ಸ್ಪೆಕ್ಟೇಷನ್ ಅಲ್ಲಿ ಇದ್ರಿ, ಅಥವಾ ಯಾವ ತರ ನಿಮ್ಗೆ ಅದು ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ ಯಾವ ತರ ಫುಲ್ಫಿಲ್ ಆಯ್ತು? ಯಾಕೆಂದ್ರೆ ನೀವು ನಾನು ನೋಡಿದಾಗೆ ಸರ್ವಸಮೃದ್ಧಿಯಲ್ಲಿ ಸುಮ್ಮನೆ ಬಂದು ಏನೋ ಸ್ವಲ್ಪ ಕಲ್ತ್ಕೊಂಡು ಪ್ರಾಕ್ಟೀಸ್ ಮಾಡಿದ್ದು ಅಷ್ಟೇ ಅಲ್ಲ, ಬದಲಿಗೆ ನೀವು ಅದ್ರಲ್ಲಿ ಸ್ವಲ್ಪ ಡೀಪ್ ಆಗಿ ಸಾಧನೆ ಮಾಡ್ಕೊಂಡ್ರಿ, ಸಾಕಷ್ಟು ಅಡ್ವಾನ್ಸ್ ಪ್ರೋಗ್ರಾಮ್ಗಳು ಅಟೆಂಡ್ ಮಾಡಿದ್ರಿ.
ಹೌದು,
ಹಾಗಾಗಿ ಆ ಸ್ವಲ್ಪ ವಿವರವಾಗಿ ಕೇಳೋಣ ಅಂತ.
ಖಂಡಿತ ಗುರುಜಿ. ಆ ಗುರುಜಿ, ನಂಗೆ ಸಣ್ಣದಿಂದಾಗ ಒಂದು ಪ್ರಶ್ನೆ ಪ್ರಶ್ನೆ ಯಾವಾಗ್ಲೂ ತಲೆಯಲ್ಲಿ ಬರ್ತಾ ಇತ್ತು. ನಾನ್ ಎಲ್ಲಿಂದ ಬಂದೆ, ಎಲ್ಲಿಗೆ ಹೋಗೋ ಯಾವಾಗ್ಲೂ ತಲೆಯಲ್ಲಿ ಇತ್ತು.
ಹ್ಮ್ ಹ್ಮ್
ನಾವು ಹಿರಿಯರ ಹತ್ರ ಎಲ್ಲ ಕೇಳಿದಾಗ ಅದೆಲ್ಲ ಯಾಕೆ ಇವಾಗ ನಿಂಗೆ ಅಂತೆಲ್ಲ ಹೇಳಿ ಸುಮ್ನೆ ಇರ್ತಿದ್ರು.
ಹ್ಮ್ ಹ್ಮ್
ಆದ್ರೆ ಅದ್ರ ಬಗ್ಗೆ ಮತ್ತೆ ಇದ್ರ ಬಗ್ಗೆ ಇನ್ನ ಸ್ವಲ್ಪ ಡೆಪ್ತ್ ಆಗಿ ಡೆಪ್ತ್ ಆಗಿ ನಾಲೆಜ್ ಬೇಕು, ಮತ್ತೆ ಆ ಒಂದು ನಿಜವಾದ ಸತ್ಯ ಏನು ಅಂತ ಒಂದು ಆ ಕಂಡುಹಿಡಿಬೇಕು ಅಂತ ಯಾವಾಗ್ಲೂ ಒಂದು ಮನಸ್ಸಲ್ಲಿ ಆಸೆ ಇತ್ತು.
ಹ್ಮ್ ಹ್ಮ್
ಆ ಸಲುವಾಗಿ ನಾನು ಯಾವಾಗ್ಲೂ ಹುಡುಕ್ತಾ ಇದ್ದೆ. ನಾನು ಬಿ ಕೆ ಶಿವಾನಿ ಅವರ ವಿಡಿಯೋಸ್ಗಳನ್ನ ನೋಡ್ತಾ ಇದ್ದೆ. ಹಾಗೆ ಕೆಲವು ಸದ್ಗುರು ಅವ್ರದ್ದು ಆಯ್ತು, ಹಾಗೆ ನಾನು ಪುಟ್ಪರ್ತಿಲಿರೋದು, ಹಾಗೆ ಸ್ವಾಮಿಯವರ ಡಿಸ್ಕೋರ್ಸಸ್ ಅನ್ನ ಕೇಳ್ತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್
ಸೊ ಆದ್ರೆ ಒಂದೊಂದ್ಸಲ ಒಂದೊಂದ್ ಟೈಮಲ್ಲಿ ಒಂದೊಂದ್ ಒಬ್ಬೊಬ್ರದ್ ನೋಡ್ತಾ, ಅಂದ್ರೆ ಒಂದು ಡೈರೆಕ್ಷನ್ ಅಂತ ಇರ್ಲಿಲ್ಲ.
ಹ್ಮ್
ಆ ಯಾವ ಕಡೆ ಹೋಗ್ಬೇಕು, ಯಾವ್ದು ಸರಿ ಯಾವ್ದು ತಪ್ಪು.
ಹ್ಮ್
ಕೆಲವೊಂದ್ಸಲ ನನ್ನನ್ನ ನಾನೇ ತುಂಬಾ ಆ ಕೀಳಾಗಿ ನೋಡ್ಕೊಳ್ಳೋದು, ಅಥವಾ ಆ ನಮ್ಮ ಯೋಚನೆಗಳು ಬಂದ ಬಂದ ಕಾರಣ ನನ್ನನ್ನ ನಾನು ಅಷ್ಟೊಂದು ಕೀಳಾಗಿ ನೋಡ್ಕೊಳ್ಬೇಕಾಗಿತ್ತೋ ಇಲ್ವೋ ಅಂತಾನು ಒಂದು ಆ ಒಂಥರ ಒಂದು ಡೈಲೆಮಾ ತಲೆಯಲ್ಲಿತ್ತು, ಸರಿನೋ ತಪ್ಪು ಅಂತ.
ಹ್ಮ್ ಹ್ಮ್
ಸೊ ಇದಕ್ಕೆ ನಂಗೆ ತುಂಬಾ ಉತ್ತರಗಳು ಸಿಕ್ಕುದು.
ಹ್ಮ್
ನಾವು ಫಸ್ಟ್ ಗೆ A M C advance meditation course ನ ಅಟೆಂಡ್ ಮಾಡಿದೆ.
ಹ್ಮ್
ಅದಕ್ಕಿಂತ ಮೊದಲು ಆನ್ಲೈನ್ ಅಲ್ಲಿ ಎರಡು ಸೆಷನ್ಗಳು, ಪಾಸಿಟಿವ್ ಮೈಂಡ್ ಸೆಟ್ ಮತ್ತೆ ಇನ್ನೊಂದು ಅಟೆಂಡ್ ಮಾಡಿದ್ವಿ, peace of mind challenge.
ಹ್ಮ್ Peace of mind challenge. ಹೌದು. hmm
So ಇದು ಎರಡು ಅಟೆಂಡ್ ಮಾಡಿದ್ಮೇಲೆ ನಾವು ಎ ಎಂ ಸಿಗೆ ಹೋಗಕ್ಕಂತೂ ತುಂಬಾ ಉತ್ಸುಕನಾಗಿದ್ದೆ. ಸೊ ಎ ಎಂ ಸಿನ ಅಟೆಂಡ್ ಮಾಡಿದೆ, ಆಮೇಲೆ ಬಿ ಎಸ್ ಟಿನೂ ಅಟೆಂಡ್ ಮಾಡಿದೆ, ಭಾವ ಸಮಾಧಿ ಟ್ರೈನಿಂಗು.
ಹ್ಮ್
ಅದರಲ್ಲೂ ತುಂಬಾ ಬದಲಾವಣೆಗಳು ಮತ್ತೆ ತುಂಬಾ ಆ ಉತ್ತರಗಳು ದೊರಕಿದ್ವು.
ಹ್ಮ್
ನಾವು ಯಾವ ರೀತಿ ಯೋಚನೆಯನ್ನ ಮಾಡ್ಬೇಕು, ಯಾವ ರೀತಿ ನಮ್ಮ ಆ ಥಾಟ್ ಪ್ರಾಸೆಸ್ ಇರ್ಬೇಕು, ಯಾವ ರೀತಿ ಗೋಲ್ಸ್ ಗಳನ್ನ ಅಚೀವ್ ಮಾಡ್ಬೋದು, ನಮ್ಮ ಗೋಲನ್ನ ನಾವು ಚಿಕ್ಕದಾಗೆ ಇಟ್ಕೊಳ್ಬೇಕಾ ಅಥವಾ ದೊಡ್ಡದನ್ನ ಅಚೀವ್ ಮಾಡ್ಬೋದು ಸರಿಯೋ ಇಲ್ವೋ, ಆ ಹಣದ ಬಗ್ಗೆ ಒಂದು ರಿಲೇಶನ್ಶಿಪ್, ಮನಿ ಮೈಂಡ್ ಸೆಟ್ ಬಗ್ಗೆ ನಾವೊಂದು ನೀವು ಮಾಡಿರುವಂತ ಆ ಸೆಷನ್ ಏನಿದೆ ಲಕ್ಷ್ಮೀ ತ್ರಿಕೋನ, ಸೊ ಅದ್ಭುತವಾಗಿತ್ತು.
ಹ್ಮ್ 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 ಹ್ಮ್
ಅದರ ಒಂದು ಮೈಂಡ್ ಸೆಟ್ ಇಂದ ಆ ತುಂಬಾ ಅಂತ ಒಂಥರ ರಿಲೀಫ್ ಸಿಕ್ಕಂಗಾಯ್ತು.
ಹ್ಮ್ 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 ಹ್ಮ್
ಸೊ ಆ ಹೇಳಕ್ ಹೋದ್ರೆ ತುಂಬಾನೇ ಇದೆ, ಯಾವ್ದನ್ನ ಹೇಳೋದು ಯಾವ್ದನ್ನ ಬಿಡೋದು, ಆದ್ರೆ ತುಂಬಾ ಹೆಲ್ಪ್ ಆಗಿದೆ.
ಹ್ಮ್ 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 ನೈಸ್. ಹಾ ಹ್ಮ್ ಹ್ಮ್ thank you Sai Keerthan. ಅಂದ್ರೆ ನಾನು ಯಾಕೆ ನಿಮ್ಮದು ಸ್ಪೆಷಲ್ ಆಗಿ ಕನ್ಸಿಡರ್ ಮಾಡಿದ್ದು ಅಂತಂದ್ರೆ, ನಾರ್ಮಲ್ ಆಗಿ ಈ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ಮನಃಶಾಂತಿ, ನೆಮ್ಮದಿ ಇದೆಲ್ಲ ಸ್ವಲ್ಪ ಫಾರ್ಟಿ ಫಿಫ್ಟಿ ಕ್ರಾಸ್ ಆದ್ಮೇಲೆ <laughs> ಜನರಿಗೆ ಬೇಕಾಗತ್ತೆ. ಅಷ್ಟ್ರ ಮೇಲೆ ಸ್ವಲ್ಪ ಆರೋಗ್ಯ ಎಲ್ಲ ಹದಗೆಡೋದು ಅಂತ.
ಹೌದು
ಸಾಧಾರಣವಾಗಿ ನಮ್ಮ ಮಾನಸಿಕವಾಗಿ ಚೆನ್ನಾಗ್ ಆಗ್ಬೇಕು ಅನ್ನೋದು ಸ್ವಲ್ಪ ವಯಸ್ಸಾದ್ಮೇಲೆ ಮಾತ್ರ ಬೇಕು ಅಂತ ನಮ್ಮ ಕನ್ಸಿಡರೇಷನ್ ಇದೆ. ಸೊ ನಾನ್ ನೋಡ್ದಾಗೆ ನಿಮ್ ತರ ಯಂಗ್ಸ್ಟರ್ಸ್, ಸ್ವಲ್ಪ ಚಿಕ್ಕ ವಯಸ್ಸಿನವರು ಈ ತರ ತನ್ನನ್ನ ತಾನು ಅರಿತುಕೊಳ್ಳೋದು, ಮನಃಶಾಂತಿ, ನೆಮ್ಮದಿಯಾಗಿರೋದು, ಆ ಈ ತರದನ್ನೆಲ್ಲ ಕನ್ಸಿಡರ್ ಮಾಡೋದೇ ಸ್ವಲ್ಪ ಕಡಿಮೆ.
ಹೌದು ಹೌದು
ಯಾವಾಗಾದ್ರೂ ಏನಾದ್ರೂ ಸ್ವಲ್ಪ ಕಷ್ಟ ಅನ್ಸಿದಾಗ ಮಾತ್ರ ಏನಾದ್ರೂ ಸ್ವಲ್ಪ ಧ್ಯಾನ ಅದು ಇದು ಅಂತ ಆ, ಇಷ್ಟಪಡೋದು ಸಾಧಾರಣವಾಗಿ ಕಂಡು ಬರುತ್ತೆ. ಬಟ್ ನೀವು ಸ್ವಲ್ಪ ಸಣ್ಣ ವಯಸ್ಸಿನಲ್ಲೇ ಯೋಗ ನಿದ್ರೆ ಇದೆಲ್ಲ ನಿಮ್ಮ ಮನಸ್ಸಿಗೆ ಹಿಡಿಸ್ತು.
ಹೌದು
ಸೊ ನಿಮ್ಮ ಆ ದೃಷ್ಟಿಕೋನದಿಂದ ಸಾಧಾರಣವಾಗಿ ಯಂಗ್ಸ್ಟರ್ಸ್ ಯಾರು ಇರ್ತಾರೆ ಅವರಿಗೆ ನಿಮ್ಮ ಸಲಹೆ ಏನು? ಅಂದ್ರೆ ಅಪಾರ್ಟ್ ಫ್ರಮ್ this, ಅಂದ್ರೆ ಇವಾಗ ಈ ಸರ್ವಸಮೃದ್ಧಿ ಅನ್ನುವ ಕಾರ್ಯಕ್ರಮದಲ್ಲಿ ಆಸಕ್ತಿ ಇದ್ದವ್ರು ಭಾಗವಹಿಸ್ತಾರೆ, ಅದು ಒಂದು ವಿಷಯ.
ಹೌದು ಹೌದು.
ಸಾಧಾರಣವಾಗಿ ಜನರಲ್ ಆಗಿ ಆ ಒಂದು ನಿಮ್ಮ ಏಜ್ ಗ್ರೂಪಿಗೆ ನಿಮ್ಮ ಸಜೆಷನ್ ಏನು ಅಂತ?
ಆ, ಒಂದು ದೊಡ್ಡ
ನೀವು ಆ ಇದ ಚಿಕ್ಕ ಏಜ್ ನಲ್ಲೇನೆ ಇದ್ರ ಜೊತೆಗೆ ಅಟ್ರಾಕ್ಟ್ ಆಗಿದ್ದೀರಿ. ಪ್ಲಸ್ ನಿಮ್ಮ ರೆಗ್ಯುಲರ್ ಆಕ್ಟಿವಿಟೀಸ್ ಏನಿದೆ ಅದರಲ್ಲೂ ಕೂಡ ಅಷ್ಟೇ ಎಫಿಷಿಯೆಂಟ್ ಆಗಿ ವರ್ಕ್ ಮಾಡ್ತಾ ಇದ್ದೀರಿ. ಪ್ಲಸ್ ಯೂಟ್ಯೂಬ್ ಚಾನೆಲ್ ಕೂಡ ರನ್ ಮಾಡ್ಕೊಂತ ಇದ್ದೀರಿ. ಸೊ ಸಾಕ ಸಾಕಷ್ಟು ನಿಮ್ಮ ಟೈಮ್ ಅನ್ನ ಎಫರ್ಟ್ ಅನ್ನ ಡಿಮ್ಯಾಂಡ್ ಮಾಡುತ್ತೆ ಇದೆಲ್ಲ. ಆದ್ರೂ ನಾನು ನೋಡಿದಾಗೆ ನೀವು ತುಂಬಾ ಕಾಮ್ ಅಂಡ್ ಕ್ವೈಟ್ ಆಗಿ ತುಂಬಾ ರಿಲ್ಯಾಕ್ಸ್ ಆಗಿ ಇರ್ತೀರಿ ಹಾಗೆ.
ಹೌದು ಗುರು, ನನ್ನ ಪ್ರಕಾರ ನಾನು ನಮ್ಮ ಏಜ್ ಗ್ರೂಪ್ ಅವ್ರಿಗೆ ಸಲಹೆ ಕೊಡೋದಾದ್ರೆ ಏನು ಹೇಳಕ್ಕೆ ಇಷ್ಟ ಬಯಸ್ತೀನಿ ಅಂದ್ರೆ ಒಂದು ಇಂಪಾರ್ಟೆಂಟ್ ಆಗಿರುವಂತ ಪಾಯಿಂಟ್ ಇದು. ಯಾಕಂದ್ರೆ ನಾನು ಅಬ್ಸರ್ವ್ ಮಾಡಿರೋದು ಅದೇ, ನೀವು ಕೂಡ ಈಗ ಯಾರ್ ಬೇಕಾದ್ರೂ ಇದು ವಿಡಿಯೋ ಯಾರೆಲ್ಲ ನೋಡ್ತಾ ಇದೀರಿ, ನೀವು ನನ್ನ ಯೂಟ್ಯೂಬ್ ಚಾನೆಲ್ ನ ಹೋಗಿ ಚೆಕ್ ಮಾಡಿ, ಚೆಕ್ ಮಾಡಿ ಗೊತ್ತಾಗತ್ತೆ. ಕಳೆದ ವರ್ಷದ ಇದೇ ಟೈಮಲ್ಲಿ ನಾನು ವಿಡಿಯೋ ಹಾಕಿದೀನಿ. ಸೊ ಆ ವಿಡಿಯೋಗಿಂತ ಈ ಸದ್ಯದಲ್ಲಿ ನಾನು ಮೊನ್ನೆ ಹಾಕಿರೋ ವಿಡಿಯೋದಲ್ಲಿ ನಾನು ಬಂದಿರುವಂತ ಒಂದು ಕಾನ್ಫಿಡೆನ್ಸ್ ಲೆವೆಲ್, ನಾನು ಕ್ಲಿಯರ್ ಆಗಿ ಒಂದು ವಿಷಯವನ್ನ ಇನ್ನೊಬ್ಬರಿಗೆ ಅಥವಾ ನಮ್ಮ ವಿಡಿಯೋದಲ್ಲಿ ಆರಾಮಾಗಿ ಹೇಳೋದಕ್ಕಾಗ್ತಾ ಇದೆ. ಅದು ಒಂದು ಚೇಂಜ್ ನಾನೇ ನೋಡ್ತಾ ಇದ್ದೀನಿ. ಆ ಮತ್ತೆ ಬೇರೆಲ್ಲ ಚೇಂಜಸ್ ನಾನು ಇದ್ರಲ್ಲೇ ನೋಡಕ್ಕೆ ತುಂಬಾ ಸಿಗ್ತಾ ಇದೆ. ಉಳ್ದಿರೋದ್ರಲ್ಲಿ ಅಂದ್ರೆ ನಂಗೆ ಇವಾಗ ದಿನ ಪ್ರತಿದಿನ ಆರಾಮಾಗಿ ನಂದು ಎಷ್ಟೊಂದು ಕೆಲಸಗಳು ಸುಲಭವಾಗಿ ನಡೀತಾ ಇದೆ. ನಾನು ಇವಾಗ ಮೊನ್ನೆ ಅಷ್ಟು ಚಂಡೀಗಢಿಗೆ ಒಂದು ಟ್ರೈನಿಂಗ್ ಹೋಗಿದ್ದೆ. ಆ ನಾನು ಒಂದು ಒನ್ ಅವರ್ ಸೆಷನ್ ತಗೊಂಡು ಅದ್ರಲ್ಲಿ ಮೆಡಿಟೇಷನ್ ಕೂಡ ಮಾಡಿಸ್ದೆ. ತುಂಬಾ ಟೀಚರ್ಸ್ ಗಳೆಲ್ಲ ಬಂದು ಹೇಳಿದ್ರು ತುಂಬಾ ಚೆನ್ನಾಗಿತ್ತು ಸೆಷನ್, ಪ್ರಾಕ್ಟೀಸ್ ಮಾಡ್ತೀವಿ ಆದ್ರೆ ಈ ರೀತಿಯ ಒಂದು ಫೀಲಿಂಗ್ ಬರಲ್ಲ ಅಂತೆಲ್ಲ ಹೇಳಿದ್ರು. ಸೊ ಅವರು ಒಂದು ಫೀಡ್ಬ್ಯಾಕ್ ಕೊಟ್ಟಾಗ ನನ್ಗೂ ಸ್ವಲ್ಪ ಕಾನ್ಫಿಡೆನ್ಸ್ ಇನ್ನು ಜಾಸ್ತಿ ಆಯ್ತು. ಸೊ ನಾವು ಹೆಚ್ಚಿನ ಸಲ ಯೋಚನೆ ಮಾಡೋದೇನಂದ್ರೆ ಸ್ಪಿರಿಚುವಾಲಿಟಿ ಅಂದ್ರೆ ಬರೀ ದೇವ್ರ ಪೂಜೆ ಅದು ಇದು ಅಂತ ಯೋಚನೆಯಲ್ಲಿ ಇರ್ತಾರೆ ನಾವು ನಮ್ಮ ಏಜ್ ಗ್ರೂಪ್ ಅವರು. ಆದ್ರೆ ಒಂದು ಒಳ್ಳೆ ವಿಷಯ ಏನಂದ್ರೆ ಈ ಒಂದು ದಾರಿಯನ್ನ ಹಿಡ್ಕೊಂಡ್ರೆ ನಮ್ಮ ಒಂದು ಅಫಿಷಿಯಲ್ ಲೈಫ್ ಅದ್ ಏನಿದೆ ಅದ್ರಲ್ಲೂ ಕೂಡ ತುಂಬಾ ಇಂಪ್ರೂವ್ಮೆಂಟ್ಸ್, ತುಂಬಾ ಡೆವಲಪ್ಮೆಂಟ್ಸ್ ನ ನೋಡೋದಕ್ಕೆ ಸಿಗುತ್ತೆ ನಿಮ್ಗೆ. ನಿಮ್ಮ ಆಫೀಸ್ ಅಲ್ಲಿ ಅಥವಾ ನಿಮ್ಮ ಬಿಸ್ನೆಸ್ ಅಲ್ಲಿ ಇಂಪ್ರೂವ್ಮೆಂಟ್ಸ್ ಬರ್ಬೇಕಂದ್ರೆ ಈ ರೀತಿಯ ಒಂದು ಸಾಧನೆಯನ್ನ ಫಾಲೋ ಮಾಡಿದ್ರೆ ಖಂಡಿತವಾಗಿ ನಿಮ್ಮ ಕ್ಲಾರಿಟಿ ಬರುತ್ತೆ, ಮತ್ತೆ ನೀವು ದೊಡ್ಡದಾಗಿ ಯೋಚನೆ ಮಾಡೋದಕ್ಕಾಗತ್ತೆ. ನಿಮ್ಮ ಬಿಸ್ನೆಸ್ ಅಥವಾ ನಿಮ್ಮ ಕೆಲಸವನ್ನ ಬೇರೆ ಲೆವೆಲ್ಗೆ ತಗೊಂಡು ಹೋಗೋದಕ್ಕೆ ಖಂಡಿತವಾಗ್ಲೂ ಆಗುತ್ತೆ ಅಂತ ಹೇಳಕ್ ಬಯಸ್ತೀನಿ.
Thank you, ತುಂಬಾ ಚೆನ್ನಾಗಿ ಹೇಳಿದ್ರಿ. ಆಕ್ಚುಲಿ ತುಂಬಾ ಜನಕ್ಕೆ ಈ ಮಾತು ಅಗತ್ಯ ಇದೆ ಅಂತ ಅನ್ಸುತ್ತೆ ನಂಗೆ, ಎಸ್ಪೆಷಲಿ ಸ್ವಲ್ಪ ಯಂಗ್ಸ್ಟರ್ಸ್ ಆಗಿದ್ದವರಿಗೆ. ಯಾಕೆಂದ್ರೆ ಇವತ್ತು ಸಾಧಾರಣವಾಗಿ ನಾವು ಒಂದು ತಪ್ಪು ತಿಳುವಳಿಕೆ ಏನ್ ಮಾಡ್ಕೊಂಡಿದ್ವಿ ಅಂದ್ರೆ ಬರೀ ಎಫರ್ಟ್ ಒಂದೇನೆ ನಮ್ಮ ಸಕ್ಸಸ್ಗೆ ಸಾಕು ಅಂತ ಅನ್ಕೊಂಡ್ಬಿಟ್ಟಿರ್ತೀವಿ. ಎಫರ್ಟ್ ಬೇಕು, ಆದ್ರೆ ಎಫರ್ಟ್ ಜೊತೆ ಜೊತೆಗೆ ನಮ್ಮ ಇಂಟರ್ನಲ್ ಅಟಿಟ್ಯೂಡ್ ಅಥವಾ ನಮ್ಮ ಮೈಂಡ್ ಸೆಟ್ ಏನಿದೆ ಅದು ಬಹಳ ಮುಖ್ಯ ಆಗತ್ತೆ. ಅದನ್ನ ತುಂಬಾ ಚೆನ್ನಾಗಿ ಹೇಳಿದ್ರಿ ನೀವು. ಸೊ ಇವತ್ತು ನಮ್ ಜೊತೆಗೆ ಇದ್ದಿದ್ದಕ್ಕೆ ತುಂಬಾ ಸಂತೋಷ ಆಯ್ತು. ಇನ್ನೇನಾದ್ರೂ ಶೇರ್ ಮಾಡೋದಿದ್ರೆ ಹೇಳಿ, ನಿಮ್ ಕಡೆಯಿಂದ ಏನಾದ್ರೂ ಹೇಳಲಿಕ್ಕಿದ್ರೆ.
ಅದೇ ಗುರುಜಿ, ನೀವು ಕೊನೆಗೆ ಹೇಳಿದ್ರಲ್ಲ ಮೈಂಡ್ ಸೆಟ್ ಅಂತ, ನಮ್ಮ ಮೈಂಡ್ ನ ಒಂದು ಪವರ್ ಏನು ಅಂತ ನಮ್ಗೆ ಗೊತ್ತಿರಲ್ಲ. ಇದ್ರ ಬಗ್ಗೆ ನಮ್ ಶಾಲೆಯಲ್ಲೂ ಹೇಳಲ್ಲ, ಈ ನೀವು ಗುರೂಜಿಯವರು ಏನ್ ಕವರ್ ಮಾಡ್ತಾ ಇದ್ದಾರೆ, ಇದನ್ನ ನಮ್ಮ ಶಾಲೆಯಲ್ಲಿ ಖಂಡಿತವಾಗ್ಲೂ ಇದ್ದಿದ್ರೆ ಎಷ್ಟೊಂದು ಸಹಾಯ ಆಗೋದು.
ಹ್ಮ್ ಹ್ಮ್
ಇದು ಯಾವುದೇ ರೀತಿಯ ಒಂದು ಒಬ್ಬರ ಒಂದು ಒಂದು ವಿಂಗಡದವ್ರಿಗೆ ಸೇರಿದ ಅಂತ ವಿಷಯ ಅಲ್ಲ, ಇದು ಎಲ್ಲರಿಗೂ ತಿಳಿಬೇಕಾದ ವಿಷಯ.
ಕರೆಕ್ಟ್. ಹ್ಮ್
ನಮ್ಮ ಮೈಂಡ್ ಎಷ್ಟು ಪವರ್ಫುಲ್ ಆಗಿರುತ್ತೆ, ಮತ್ತೆ ನಾವು ಚಿಕ್ಕಂದಿನಿಂದ ನಾವು ಏನ್ ಕೇಳ್ತಾ ಬರ್ತೀವಿ ಅದು ನಮ್ಮ ಮುಂದಿನ ಜೀವನವನ್ನ ರೂಪುಗೊಳಿಸುತ್ತೆ ಅಂತ ನನ್ಗೆ ತುಂಬಾ ಕಾನ್ಫಿಡೆನ್ಸ್ ಬಂದಿದೆ.
ಹ್ಮ್ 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 ಹ್ಮ್
ಹಾಗಾಗಿ ನಾವು ಮೈಂಡ್ಗೆ ಯಾವ ರೀತಿ ಟ್ರೈನ್ ಮಾಡ್ತೀವಿ ಆ ರೀತಿ ನಾವು ಆಗ್ತೀವಿ. ಸೊ ಅದನ್ನ ನಾವು ಚೇಂಜ್ ಮಾಡ್ಕೊಳ್ಬೇಕಂದ್ರೆ ಈ ರೀತಿಯ ಒಂದು ಸೆಷನ್ ಅನ್ನ ಅಟೆಂಡ್ ಮಾಡೋದು ತುಂಬಾನೇ ಮುಖ್ಯ.
ಹ್ಮ್ ಹ್ಮ್ ಹ್ಮ್
ಸೊ ಗುರೂಜಿ ಅವರ ಸೆಷನ್ ಅನ್ನ ಖಂಡಿತವಾಗ್ಲೂ ಅಟೆಂಡ್ ಮಾಡಿ. ನಾನಂತೂ ತುಂಬಾನೇ ರೆಕಮೆಂಡ್ ಮಾಡ್ತೀನಿ. ಯಾರೆಲ್ಲ ನೋಡ್ತಾ ಇದೀವಿ ಒಂದ್ಸಲ ಆದ್ರೂ ಬಂದು ನೀವು ನೋಡಿ ಆ ಯಾವ ರೀತಿ ಯೋಗ ನಿದ್ರೆಯನ್ನ ಮಾಡಿಸ್ತಾ ಇದ್ದಾರೆ. ಹಾಗೆ ಯೂಟ್ಯೂಬ್ ಅಲ್ಲೂ ಗುರೂಜಿಯವರು ತುಂಬಾ ಶೇರ್ ಮಾಡಿದ್ದಾರೆ, ಅದನ್ನ ನೋಡಿ ನಿಮ್ಮ ಜೀವನವನ್ನ ಇನ್ನ ಉನ್ನತ ಮಟ್ಟಕ್ಕೆ ಏರ್ಸ್ಕೊಳ್ಳಿ ಅಂತ ಹೇಳ್ತೀನಿ.
ಹ್ಮ್ thank you thank you Sai Keerthan, ತುಂಬಾ ಸಂತೋಷ ಆಯ್ತು. ಹ್ಮ್ ವೀಕ್ಷಕರೇ, ಇದು ತುಂಬಾ ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿ ಅನ್ನಿಸ್ತು ಅವ್ರದ್ದು ಶೇರಿಂಗು. ಸೊ ನೀವು ಕೂಡ ಈ ಕಾರ್ಯಕ್ರಮದ ಜೊತೆಗೆ ಜಾಯಿನ್ ಆಗಬಹುದು. ಕೆಳಗಡೆಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ, ನೀವು ಯಾವ ತರಹ ಕಾರ್ಯಕ್ರಮದಲ್ಲಿ ಭಾಗವಹಿಸಬಹುದು ಅಂತ. ಹಾಗೆ ಸಾಯಿ ಕೀರ್ತನ್ ಅವರದ್ದು ಯೂಟ್ಯೂಬ್ ಚಾನೆಲ್ ಲಿಂಕ್ ಕೂಡ ಇದೆ, ಅದನ್ನು ಕೂಡ ಆ, ನೋಡೋಣ. ಸೊ ಎಲ್ಲರೂ ಒಟ್ಟಿಗೆ ಮುಂದುವರಿಯೋಣ. ಧನ್ಯವಾದಗಳು, ನಮಸ್ತೆ.